ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಅದೇ ನಿಮ್ಮ ಕುರಿ ಶೆಡ್ ಬಗ್ಗೆ ಕೇಳಿದ್ವಿ, ಅದು ನಾವು ನೋಡಿದ್ವಿ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಹಾಂ
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ. ಕುರಿ ಶೆಡ್ ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ಏನು ಕತೆ?
ನೋಡ್ರಿ, ಇದು ನಾವು ಕುರಿ ಶೆಡ್ಡು ಈ ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಎಲ್ಲರೂ ಕಡಿಮೆ ಕಡಿಮೆದಾಗ ಹಾಕ್ತಾರೆ. ನಾವು ಜಾಗ ಚೆನ್ನಾಗಿರೋದ್ರಿಂದ ಒಂದು ನಲ್ವತ್ತು ಕುರಿಗಳದ್ದು ಒಂದು ಬ್ಯಾಚ್ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಇದು ನಮ್ಮ ಲೋಕಲ್ ಬ್ರೀಡ್ ಸಿಗ್ತಕ್ಕಂಥದ್ದು ಸಿಂಧನೂರು, ಆಮೇಲೆ ಮತ್ತೆ ನಮ್ಮದು ಕುಕುಂಪಲ್ಲಿ. ನಾವಿಲ್ಲೇ ಸಿಂಧನೂರು ಲೋಕಲ್ ಆಗಿರೋದ್ರಿಂದ ನಮ್ಮ ಬ್ರೀಡಿಂದೇ ತೊಗೊಂಡ್ಬಂದಿದ್ದೀವಿ. ಒಂದು ನಲವತ್ತು ಕುರಿಗಳದ್ದು ಬ್ಯಾಚ್ ಮಾಡಿದ್ದೀವಿ. ಇದರಲ್ಲಿ ಕೆಲವೊಂದು ಎಳಗ ಮರಿ ಕೂಡ ಅಲ್ಲೊಂದಲ್ಲೊಂದು ಮಿಕ್ಸ್ ಇದಾವೆ. ಒಂದು ಮೂರು ಎಳಗ ಮರಿ ಇದಾವೆ. ಉಳಿದಿದ್ವೆಲ್ಲ ನಮ್ಮ ಕೆಂದೇರಿ ಮರಿಗಳನ್ನ ಬ್ರೀಡ್ ಹಾಕೊಂಡಿದ್ದೀವಿ. ಆಲ್ಮೋಸ್ಟ್ ಈ ಬ್ರೀಡ್ ಏನಿಲ್ಲಪ್ಪ ಅಂತಂದ್ರೂ ಕೂಡ ಈಗ ತಗೊಂಬಂದು ನಾವು ಒನ್ ಮಂತ್ ಆಗಿದೆ ಟೋಟಲ್. ಒನ್ ಮಂತ್ ಅಲ್ಲಿ ತಂದಾಗ ಲೈವ್ ವೇಟ್ ಒಂದು ಹದಿನೈದು ಕೆಜಿ ಬರ್ತಾ ಇತ್ತು. ಈಗ ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಮೂರರಿಂದ ನಾಲ್ಕು ಕೆಜಿ ಇಂಪ್ರೂವ್ಮೆಂಟ್ ಆಗಿದೆ ಡೈಲಿ ಇದಕ್ಕೆ. ಸೊ ಹಂಗಾಗಿ ಚೆನ್ನಾಗಿದಾವೆಲ್ಲ, ಚೆನ್ನಾಗಿದಾವೆ.
ಓಕೆ, ಇದಕ್ಕೆ ಫೀಡಿಂಗ್ ಏನು ತೊಗೊಳ್ತೀರಿ ನೀವು?
ನೋಡ್ರಿ, ಇದಕ್ಕೆ ಫೀಡಿಂಗ್ ನಾವು ಆ್ಯಕ್ಚುಲಿ ಯಾರು ಫ್ಯಾಟ್ನಿಂಗ್ಗೋಸ್ಕರ ಮಾಡ್ತಿರ್ತಾರೆ ಅವರು ಯಾವುದೇ ಕಾರಣಕ್ಕೂ ಹಸಿ ಹುಲ್ಲು ಹಾಕ್ಲಾರ್ದಂಗೆ ಒಣ ಹುಲ್ಲು ಫೀಡಿಂಗ್ ಮಾಡಿಸೋದ್ರಿಂದ ಅದರಲ್ಲಿ ಜಾಸ್ತಿ ಪೋಷಕಾಂಶಗಳು ಇರ್ತವೆ, ಪ್ರೋಟೀನ್ಸ್ ವಿಟಮಿನ್ಸ್ ಅದರಲ್ಲಿ ಜಾಸ್ತಿ ಇರ್ತದೆ. ಹಂಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಈಗ ಪ್ರೆಸೆಂಟ್ ಇವಕ್ಕೆ ಶೇಂಗಾ ಒಟ್ಟು ಕೊಡ್ತಾ ಇದ್ದೀವಿ ಒನ್ ಟೈಮು, ಆಮೇಲೆ ಮಧ್ಯಾಹ್ನದ ಟೈಮು ಹುರುಳಿ ಒಟ್ಟು ಕೊಡ್ತೀವಿ, ಆಮೇಲೆ ರಾತ್ರಿ ಟೈಮಿಗೆ ಕಡಲೆ ಒಟ್ಟು ನಮ್ಮಲ್ಲೇ ಲೋಕಲ್ ಸಿಗ್ತದೆ, ಕಡಲೆ ಒಟ್ಟು ಹಾಕ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೇನೆ ನಾವು ಎರಡು ಟೈಮ್ ಎಕ್ಸ್ಟ್ರಾ ಫೀಡಿಂಗ್ ಸಪ್ಲಿಮೆಂಟ್ ಸಮೇತ ಕೊಡ್ತಾ ಇದ್ದೀವಿ. ಸಪ್ಲಿಮೆಂಟು ಫುಡ್ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಫುಡ್ ತೊಗೊಂಬಂದು ಅದಕ್ಕೆ ನಾವು ಪ್ಲಸ್ ಎಕ್ಸ್ಟ್ರಾ ಒಂದು ಸ್ವಲ್ಪ ಮೆಕ್ಕೆಜೋಳದ ಸಜ್ಜೆ ಒಡಿಸಿರ್ತೀವಲ್ಲ, ಸಜ್ಜೆ ಮೆಕ್ಕೆಜೋಳ, ಆಮೇಲೆ ಮತ್ತೆ ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿರ್ತೀವಿ, ಸ್ವಲ್ಪ ಸೋಡಾ ಆ್ಯಡ್ ಮಾಡಿ ಡೈಲಿ ಲಿವರ್ ಟಾನಿಕ್ ಕೊಡ್ತಿರ್ತೀವಿ ಒನ್ ಟೈಮು. ಬೆಳಿಗ್ಗೆ ಅದು ಒಂದ್ಸರಿ ಫೀಡಿಂಗ್ ಎಲ್ಲ ಮಾಡಿಸಿ ಫುಡ್ ಹಾಕಿದ್ಮೇಲೆ ಮತ್ತೆ ರಾತ್ರಿಗೆ ಒಂದು ಟೈಮು ಫೀಡಿಂಗ್ ಹಾಕಿ ಮತ್ತೆ ಫುಡ್ ಮಾಡಿಸ್ತೀವಿ ಸರ್. ಕಂಟಿನ್ಯೂ ಮೂರು ಟೈಮ್ ಊಟ ಇದೆ ಇವಕ್ಕೆ, ಪ್ಲಸ್ ಎರಡು ಟೈಮ್ ಫೀಡಿಂಗ್ ಕೊಡ್ತಾ ಇದ್ದೀವಿ. ಅವಕ್ಕೆ ಯಾವಾಗ ಬೇಕು ಅವಾಗ ನೀರಿಗೆ ಅಲ್ಲೇ ಒಂದು ಬ್ಯಾರಲ್ ಇಟ್ಬಿಟ್ಟಿದ್ವಿ, ಅವಕ್ಕೆ ಯಾವಾಗ ನೀರು ಬೇಕು ಅವಾಗ ನೀರು ಕುಡ್ಕೊಂತ ಹೋಗ್ತಾವ. ಸೊ ಹಂಗಾಗಿ ಆರಾಮ್ ಚೆನ್ನಾಗಿದಾವೆ ಸರ್, ಎಲ್ಲವೂ ಚೆನ್ನಾಗಿದಾವೆ ಸರ್.
ಇವಾಗ ಆರಾಮಾಗಿದಾಗಿವಲ್ರಿ, ಚೆನ್ನಾಗಿದ್ದಾವೆಲ್ಲ,
ಅಷ್ಟ್ರದ್ದು ಲೈವ್ ವೇಟ್ಗಳನ್ನು ಕೂಡ ಚೆಕ್ ಮಾಡಿಸಿದೀವಿ. ಮಿನಿಮಮ್ ಹದಿನೈದು ಕೆಜಿ ಇದಾವೆ. ಅಲ್ಲಿ ಕೆಲವೊಂದು ಗ್ರೋತ್ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಈ ಮರಿ ನೋಡ್ಬೋದು, ಈ ಒಂದೆರಡು ಮರಿ ಎಳಗ ಮರಿಗಳು, ಈ ಮರಿಗಳು ಗ್ರೋತ್ ಚೆನ್ನಾಗಿದಾವೆ. ಅಲ್ಲೊಂದೆರಡು ಮರಿಗಳಿದಾವೆ, ಅವು ಕೂಡ ತುಂಬಾ ಚೆನ್ನಾಗಿದಾವೆ. ಕೆಲವೊಂದು ಮೂರುವರೆ ತಿಂಗಳು ನಾಲ್ಕು ತಿಂಗಳು ಮರಿಗಳಿದಾವೆ, ಕೆಲವೊಂದು ಮೂರು ತಿಂಗಳ ಮರಿಗಳು ಇನ್ನೂ ಸ್ವಲ್ಪ ಪಿಕಪ್ ಆಗಬೇಕು. ತಂದಾಗ ಚಿಕ್ಕ ಹಾಲು ಕೂಡ ಒಂದು ತಗೊಂಡ್ ಬಂದಿದ್ವಿ, ಹಂಗಾಗಿ ಕೆಲವೊಂದು ಮರಿಗಳು ಸ್ವಲ್ಪ ವೀಕ್ ಇದಾವ. ಬಟ್ ಬರ್ತಾ ಬರ್ತಾ ಅವನು ಪಿಕಪ್ ಆಗ್ತವೆ ಸರ್. ಅವಕ್ಕೆ ಸಪ್ಲೈ ಸಪ್ರೇಟ್ ಆಗಿ ಫೀಡಿಂಗ್ ಮಾಡಿಸ್ತಾ ಇದೀವಿ ಅವಕ್ಕೂ ಕೂಡ
ಪರವಾಗಿಲ್ಲ ರೀ. ಅಂತೂ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ನೋಡಿದ್ರಿ.
ಮೇಂಟೈನ್ ಮಾಡ್ತೀವಿ ಸರ್. ಮಾರ್ಕೆಟಿಂಗ್ ಕೂಡ ಈಗ ನಾವೇ ಮಾಡೋಣ ಅಂತ ಹೇಳ್ಕೊಂಡಿದ್ದೀವಿ ಸರ್. ಮಾರ್ಕೆಟಿಂಗ್ ಹೆಂಗ್ ಆಗ್ತಿದೆ ಅಂತಂದ್ರೆ, ಅದೇ ಮಾರ್ಕೆಟಿಂಗ್ ಹೆಂಗಂತಂದ್ರೆ ಸರ್, ಈಗ ಯೂಶಲಿ ಮಿಡ್ಲ್ ಬ್ರೋಕರ್ಗಳದೇ ಲಾಭ ಜಾಸ್ತಿ ಆಗಿದೆ.
ಮಾರ್ಕೆಟಿಂಗ್ ಹೆಂಗಿದೆ ರೀ ಮತ್ತೆ?
ಸಂತೆಯಲ್ಲಿ ತಗೊಂಡೋಗೋದ್ರಿಂದ ನಾವು ತಗೊಂಡೋದ್ಮೇಲೆ ಬ್ರೋಕರ್ಗಳು ಏನ್ ರೇಟ್ ಹೇಳ್ತಾರ, ತಗೊಳ್ಳೋರು ಏನ್ ರೇಟ್ ಹೇಳ್ತಾರ ಅದೇ ರೇಟಿಗೆ ಕೊಟ್ಟು ಬರ್ಬೇಕು, ನಾವು ರಿಟರ್ನ್ ತರಕ್ಕಾಗಲ್ಲ.
ಹೌದು ರೀ.
ಗಾಡಿ ಬಾಡಿಗೆ ಅವನ್ನೆಲ್ಲ ನೋಡ್ಕೊಂಡ್ರೆ ಸುಮ್ಮನೆ ಬೇಡಪ್ಪ ಅಂತೇಳಿ. ನಮ್ಗೆ ಇಲ್ಲೇ ಸಿಂಧನೂರು ಮಾರ್ಕೆಟ್ ನಿಯರ್ ಇದ್ರು ಕೂಡ ಬ್ರೋಕರ್ಗಳ ಹತ್ರ ಬೇಡ, ನಾವು ಡೈರೆಕ್ಟಾಗಿ ಕಸ್ಟಮರ್ ಟು ಕಸ್ಟಮರ್ ಮಾಡೋಣ ಅಂತೇಳಿ ವಿಚಾರ ಮಾಡ್ತಾ ಇದೀವಿ. ಕಸ್ಟಮರ್ ಟು ಕಸ್ಟಮರ್ ಮಾಡೋದ್ರಿಂದ ಏನು ಲಾಭಪ್ಪ ಅಂತಂದ್ರೆ, ಬ್ರೋಕರ್ದು ಅಮೌಂಟು ನಾವಾದ್ರೂ ತಿಂತೀವಿ, ಇಲ್ಲ ಅವ್ರಾದ್ರೂ ತಿಂತಾರೆ. ಇಲ್ಲ ದುಡ್ದರಿಬ್ರು ಬಿಟ್ಟು ನಡಬ್ರಕ್ ಬಂದು ಮಾತಾಡಿಸ್ತದ ಜಾಸ್ತಿ ಲಾಭ ಆಗ್ತದ. ಹಂಗಾಗಿ ಬೇಡ ಅಂತೇಳಿ ನಾವು ಯೂಟ್ಯೂಬ್ ಅಕೌಂಟ್ ಮಾಡ್ತಾ ಇದೀವಿ. ಈಗ ತಂದು ಒಂದ್ ತಿಂಗಳಾಗಿದೆ, ಇನ್ನೊಂದು ಎರಡು ತಿಂಗಳು ಮೇಯಿಸ್ತೀವಿ ಸರ್ ಈ ಬ್ಯಾಚು. ಎರಡು ತಿಂಗಳು ಮೇಯಿಸಿದ ತಕ್ಷಣ ನೆಕ್ಸ್ಟ್ ಸೇಲಿಂಗಿಗೆ ಇರ್ತದೆ ಈ ಬ್ಯಾಚು.
ಹೌದು ರೀ.
ಇಂಡಿವಿಜುವಲಿ ಐದು ಮರಿ ಹತ್ತು ಮರಿ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀವಿ ಅಂಬರು ಕೂಡ ನಮ್ಗೆ ಅಪ್ರೋಚ್ ಮಾಡಿದ್ರಂದ್ರೆ ಅವ್ರಿಗೂ ಕೂಡ ಮಾಹಿತಿ ಕೊಡ್ತೀವಿ ನಾವು, ಅವ್ರಿಗೂ ಕೂಡ ಹೇಳ್ಕೊಡ್ತೀವಿ, ಮರಿಗಳನ್ನ ಕೊಡ್ತೀವಿ. ಅವ್ರು ನೆಕ್ಸ್ಟ್ ಬಕ್ರೀದಿಗೆ ಡೆವಲಪ್ ಮಾಡ್ಕೋಬಹುದು. ಇಲ್ಲಪ್ಪ ನಾವು ಲಾಟೆ ತಗೊಂತೀವಿ ಅಂತಂತಂದ್ರೆ ಓಕೆ, ನಾವು ನಲ್ವತ್ತರದ ಲಾಟ್ ಕೂಡ ಕೊಡ್ತೀವಿ. ಬಟ್ ಈಗ ಸದ್ಯಕ್ಕಿಲ್ಲ, ಈಗ ಇನ್ನೊಂದು ಸ್ವಲ್ಪ ಫ್ಯಾಟ್ನಿಂಗ್ಗೋಸ್ಕರ ಫೀಡಿಂಗ್ ಮಾಡಿಸ್ತಾ ಇದೀವಿ. ಇನ್ನೊಂದು ಎರಡು ಟೂ ಮಂತ್ಸ್ ಒಂದ್ ಸ್ವಲ್ಪ ವೇಟ್ ಮಾಡಿದಂಗೆನೆ ಮರಿಗಳು ರೆಡಿ ಆಗ್ತಾವ, ಸೇಲಿಂಗಿಗೆ ರೆಡಿ ಆಗ್ತಾವ. ಅವಾಗೂ ಕೂಡ ಯೂಟ್ಯೂಬಲ್ಲಿ ನಾವು ವಿಡಿಯೋ ಮಾಡಿ ಬಿಡೋಣ ಅನ್ಕೊಂಡಿದೀವಿ. ಯಾರು ಅದನ್ನ ನೋಡಿ ಅಪ್ರೋಚ್ ಮಾಡ್ತಾರೆ, ಲಾಟ್ ಬೇಕಂದ್ರೆ ಲಾಟ್ ಕೊಡ್ತೀವಿ, ಇಂಡಿವಿಜುವಲಿ ಐದು ಹತ್ತು ಬೇಕಂದ್ರೆ ಐದು ಹತ್ತು ಕೂಡ ನಾವು ಕೊಡ್ತೀವಿ sir.
Okay okay, ಒಳ್ಳೇದಾಗಲ್ರಿ, ಚೆನ್ನಾಗಿ ಮಾಡ್ಕೊಂಡು ಹೊಂಟಿದ್ದೀರಾ.
Thank you sir, thank you so much.
Thank thank you ರೀ.